ನಾವು 20ನೇ ತಾರೀಕು ಶೃಂಗೇರಿ ತಾಲೂಕು ರೈತ ಸಂಘದಿಂದ 20ನೇ ತಾರೀಕು ಸೋಮವಾರ ಒಂದು ಮೆರವಣಿಗೆಯ ಮೂಲಕ ಒಂದು ತಾಲೂಕು ಆಫೀಸಿಗೆ ಬಂದು ಬೃಹತ್ ಪ್ರತಿಭಟನೆಯನ್ನು ಮಾಡಲು ತೀರ್ಮಾನಿಸಿ ಹೊರಟಿದ್ದೇವೆ. ಇದರ ನಮ್ಮ ಬೇಡಿಕೆಗಳು ಈ ಶೃಂಗೇರಿ ತಾಲೂಕಾದ್ಯಂತ ಪ್ರಾಸ್ತಾಪಿಕ ಅರಣ್ಯ ಎಂದು ಹಿಂದೆ ಘೋಷಣೆ ಮಾಡಿದ್ದನ್ನು ಈಗ 17 ಮಾಡಲು ಹೊರಟಿದ್ದಾರೆ. ಅದರಲ್ಲಿ ನಮ್ಮಲ್ಲಿ ತುಂಬ ಜನಸಾಮಾನ್ಯ ರೈತರು, ರೈತ ಕಾರ್ಮಿಕರು, ಜನಸಾಮಾನ್ಯರೆಲ್ಲ ಜೀವನಕ್ಕಾಗಿ ಸ್ವಲ್ಪ ಜಮೀನುಗಳನ್ನು ನಾವು ಸಾಗುವಳಿ ಮಾಡ್ಕೊಂಡು ಬಂದಿದ್ದೀವಿ. ಹಿಂದಿನಿಂದ ಈ ಒಂದು 25, 30, 40 ವರ್ಷದಿಂದನೂ ಮಾಡ್ಕೊಂಡು ಬಂದಿದ್ದೀವಿ. ಹಾಗೆ ವಾಸಕ್ಕೊಂದು ಮನೆ ಬೇಕೇ ಬೇಕು, ಒಂದು ನೆರಳಾಗಿ ಇರಲಿಕ್ಕೆ, ಕಾಡಲ್ಲಂತೂ ಇರೋಕ್ಕಾಗೋದಿಲ್ಲ. ಹಾಗಾಗಿ ಮನೆ ಕಟ್ಕೊಂಡಿದ್ದೀವಿ ಅಂತ ಈಗ ಅವರು 17 ಮಾಡಿದ್ರೆ, ಏಕಾಏಕಿ 17 ಮಾಡಿಬಿಟ್ರೆ ನಮ್ಮ ರೈತರೆಲ್ಲ ತುಂಬ ಜನ, ನಾವು ಹಿಂದೆನೂ ರೈತರು, ಜನಸಾಮಾನ್ಯರು, ರೈತ ಕಾರ್ಮಿಕರು ಎಲ್ಲರೂ ಅದಕ್ಕೆ ಉದ್ಘೋಷಣೆ ಒಂದು ಅಬ್ಜೆಕ್ಷನ್ ಒಂದು ಮಾಡಲಿಕ್ಕೆ ಒಂದು ಕಾಲ್ ಮಾಡಿದರು. ಅದಕ್ಕೆ ವಿಶೇಷ ಗ್ರಾಮ ಸಭೆಗಳನ್ನು ಕರೆದಿದ್ರು. ಆಗ ಎಲ್ಲ ಕಡೆಯೂ ಎಲ್ಲರೂ ಸಾಧಾರಣ ಒಂದು ಅಬ್ಜೆಕ್ಷನ್ ಹಾಕಿದರು. ಅಂದರೆ ನಮ್ಮ ಜಮೀನು ಏನಾದ್ರು ಸೇರಿದರೆ ಪರಿಶೀಲನೆ ಮಾಡಿ ಬಿಟ್ಕೊಡಿ, ನಮ್ಮ ಮನೆ ಏನಾದ್ರು ಸೇರಿದರೆ 4ನೊಳಗೆ ಅದನ್ನು ಬಿಟ್ಕೊಡಿ ಅಂತೇಳಿ. ಹಾಗೆ ಇದು ನೀರು ತೋಟಕ್ಕೆ ಬರುವ ನೀರಿನ ಪೈಪ್ಲೈನ್ ಇದ್ದರೂ ಬಿಟ್ಕೊಡಿ, ರಸ್ತೆಗಳಿದ್ದರೆ ಬಿಟ್ಕೊಡಿ ಅನ್ನೋದನ್ನು ಆ ಅರ್ಜಿಯಲ್ಲಿ ಕಾಣಿಸಿದ್ದು. ಆದರೆ ಇವತ್ತಿನವರೆಗೂ ನಮ್ಮ ಸೆಟ್ಲ್ಮೆಂಟ್ ಆಫೀಸರ್ ಯಾವುದೇ ಜಮೀನುಗಳನ್ನು ಭೇಟಿ ಮಾಡಿ ಪರಿಶೀಲನೆ ಮಾಡಿ ನಮಗಂತೂ ಗೊತ್ತಿಲ್ಲ. ಹಾಗೆ ಅದರಿಂದ ಅವರು ಏಕಏಕಲ್ಲಿ ಏನಾದ್ರು 17 ಮಾಡಿಬಿಟ್ರೆ ನಮ್ಮ ಮಲೆನಾಡನ್ನೇ ಸರ್ವನಾಶ ಮಾಡ್ದಂಗೆ ಆಗ್ತದೆ, ಅಂಥ ಸಮಸ್ಯೆ ಆಗ್ತದೆ. ನಾವು ಎಲ್ಲಿ ಹೋಗ್ಬೇಕು ಅನ್ನೋದು ಗೊತ್ತಿಲ್ಲ. ಈಗಾಗಲೇ ನಮ್ಮ ಕಂದಾಯದ ಭೂಮಿಗಳನ್ನು ನಮ್ಮ ಚುಕ್ಕೆ ರೋಗ ಬಂದು, ಹಾಗೆ ತುಂಡೆ ರೋಗ ಬಂದು, ಬೇರು ಹುಳುಗಳು, ಇದರಲ್ಲಿ ನಮ್ಮ ಅಡಿಕೆ ಸಂಪೂರ್ಣ ಕುಂಠಿತವಾಗಿರೋದ್ರಿಂದ, ಕಾಫಿ ಮಳೆ ಅತಿಯಾದ ಮಳೆಯಿಂದ ಕೆಲವರು 10 ಗುಂಟೆನೂ ತೋಟ ಮಾಡಿರ್ತಾರೆ, 5 ಎಕರೆ 10 ಎಕರೆನೂ ಮಾಡಿರ್ತಾರೆ. ಆದರೆ ಪರಿಸ್ಥಿತಿ ಎಲ್ಲವೂ ಮಳೆ ಅತಿಯಾಗಿ ಬೆಳೆ ಕಳ್ಕೊಂಡಿರ್ತೀವಿ, ನಾವು ಭಾರಿ ಕಷ್ಟದಲ್ಲಿರ್ತೀವಿ. ಇಂಥ ಟೈಮಲ್ಲಿ ಇವರು 17 ಮಾಡಿಬಿಟ್ರೆ ಭಾರಿ ಸಮಸ್ಯೆ ಆಗ್ತದೆ. ಯಾವುದೇ ಕಾರಣಕ್ಕೂ ಇವರು 17 ಮಾಡಬಾರ್ದು. ಇವರು ಬಂದು ಯಾರ್ಯಾರು ಅರ್ಜಿ ಕೊಟ್ಟಿದ್ದಾರೋ ಅದನ್ನು ಒಂದೊಂದು ಗ್ರಾಮ ಪಂಚಾಯಿತಿಗೆ ಬಂದು ಸೆಟ್ಲ್ಮೆಂಟ್ ಆಫೀಸರು ಅದನ್ನು ಎಲ್ಲ ಸ್ಪಾಟಿಗೆ ಹೋಗಿ ಯಾವುದು ಸೇರಿದೆ ನೋಡಿ, ಸೇರಿದರೆ ಅದನ್ನು ಬಿಟ್ಟು ಕೊಡಬೇಕು. ಅವರು ಫೋರನ್ನಿಂದ ಕಂದಾಯ ಇಲಾಖೆಗೆ ವರ್ಗಾಯಿಸಿ ಆಮೇಲೆ ಅವರು ಫೋರನ್ನಿಗೆ ಸ್ಕೆಚ್ ಹೊಸ ಇದು ಮಾಡಿ ಆಮೇಲೆ 17 ಮಾಡಬೇಕೇ ಹೊರತು ಈಗ ಮಾಡಲೇಬಾರ್ದು. ಇದಕ್ಕೆ ಸಂಪೂರ್ಣ ನಮ್ಮ ವಿರೋಧ ಇದೆ, ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಹಾಗಾಗಿ 20ನೇ ತಾರೀಕು ಒಂದು ಹೋರಾಟ ಇಟ್ಟಿದ್ದೀವಿ. ಆಮೇಲೆ ಈ ಒತ್ತುವರಿ ಸಮಸ್ಯೆ, ಇವರು ಒತ್ತುವರಿ ಏನು ಮಾಡ್ತಾರೆ, ಸಂಬಂಧಪಟ್ಟ ಅಧಿಕಾರಿಗಳು ಗೊತ್ತಿಲ್ಲದೆ ಅಲ್ಲಿ ಕೇಸ್ ಮಾಡಿಬಿಡ್ತಾರೆ. ಕೇಸನ್ನು ಇವರೇ ತಕ್ಷಣ ಬಂದರೆ ಕೀಳಕ್ಕೆ ಬಂದರೆ ಕಷ್ಟ ಆಗ್ತದೆ ಅಂತೇಳಿ ಕೋರ್ಟಿಗೆ ಕಳಿಸ್ತಾರೆ. ಕೋರ್ಟ್ ಆರ್ಡ್ರ್ ಮಾಡೇ ಮಾಡ್ತದೆ. ಯಾಕಂದರೆ ಸರ್ಕಾರಿ ಜಮೀನಾಗಿದ್ದರಿಂದ ಈ ಬೆಂಗಳೂರು ಸಿಟಿಲೆಲ್ಲ ರೇಟ್ ಇದ್ದಂಗೆ ಅಂತ ಮಾಡ್ತಾರೆ. ಇಲ್ಲಿ ಹಳ್ಳಿ ಪರಿಸ್ಥಿತಿ ಗೊತ್ತದೆಯೋ ನಮ್ಗೆ ಗೊತ್ತಿಲ್ಲ ಅಂತಂದು ನಮಗೆ ಅವರು ಆರ್ಡ್ರ್ ಮಾಡ್ತಾರೆ. ಆಗ ಕೋರ್ಟಿಗೆ ಯಾರೂ ಎದುರಕ್ಕಾಗೋದಿಲ್ಲ, ಕಾನೂನಿಗೆ ಗೌರವಿಸಲೇಬೇಕು. ಆಗ ಅವರು ಕಿತ್ತಾಕ್ತಾರೆ. ಕಿತ್ತು ಹಾಕೋ ಬೇಲಿ ಕೀಳುವುದಲ್ಲ, ಮರಗಳನ್ನೇ ಕಡಿಯೋದು. ಅದು ಒಂದು ಕಾಡು, ಅದು ಅಡಿಕೆ ಮರನೂ ಒಂದು ಕಾಡು, ಕಾಫಿ ಗಿಡನೂ ಒಂದು ಕಾಡೇ. ಆದರೆ ಅವರೇ ಅದನ್ನು ಕಡಿತಾರೆ.
ಹಾಗಾದರೆ ಇದನ್ನೆಲ್ಲ ನಾವು ವಿರೋಧಿಸ್ತಿದ್ದೀವಿ. ಯಾವುದೇ ಕಾರಣಕ್ಕೂ ಒತ್ತುವರಿ ಯಾರ ಮೇಲೆ ಮೊಕದ್ದಮೆ ಹಾಕಬಾರ್ದು, ಯಾವುದೇ ಜಮೀನುಗಳನ್ನು ಕೀಳಬಾರ್ದು. ಯಾಕೆ ನಾವು ಜೀವನಕ್ಕಾಗಿ ಮಾಡಿದ್ವಿ, ನಾವು ಬೇರೆ ಎಲ್ಲಿ ಹೋಗೋದು? ನಾವು ಇಲ್ಲೇ ವಾಸ ಮಾಡಬೇಕಲ್ಲ, ನಾವು ಕಳ್ಳತನ ಇದೆಲ್ಲ ಮಾಡ್ಕೊಳ್ಳ, ನಾವು ದುಡ್ದು ತಿಂದು ಇಡೀ ಇದಕ್ಕೆ ನಾವು ಅನ್ನ ಕೊಡೋ ರೈತರು, ಅನ್ನ ಕೊಡೋ ಕಾರ್ಮಿಕರು, ಅನ್ನ ಕೊಡೋ ಜನಸಾಮಾನ್ಯರು ನಾವು. ಹಾಗಾದ್ದರಿಂದ ನಮ್ಮ ಪರ ನಮ್ಮ ಸರ್ಕಾರ ನಿಲ್ಲಬೇಕು, ನಮ್ಮ ರಕ್ಷಣೆ ಮಾಡಬೇಕು ಅನ್ನೋದು ನಮ್ಮ ಬೇಡಿಕೆ. ಹಾಗೆ ಇನ್ನೊಂದು ಪಾಯಿಂಟ್ ಇಟ್ಕೊಂಡಿದ್ದೀವಿ. ಈ ಏನಾದ್ರು ಮಂಜೂರಾತಿ ಮಾಡಲಿಕ್ಕೆ ಬೆಟ್ಟ ಅಡ್ಡ ಬರ್ತದೆ, ಮಂಜೂರಾತಿ ಮಾಡಲಿಕ್ಕೆ ಆಗೋದಿಲ್ಲ, 53, 57 ಅಂತಾರೆ. ಹಾಗೆ 94C ಮನೆದಳ ಹಕ್ಕುಪತ್ರ ಕೊಡಲಿಕ್ಕೆ ಆಗೋದಿಲ್ಲ ಅಂತಾರೆ. ಆದ್ದರಿಂದ ಸೊಪ್ಪಿನ ಬೆಟ್ಟಕ್ಕೆ ಕಾನೂನಲ್ಲಿ ತಿದ್ದುಪಡಿ ತಂದು ನಮಗೊಂದು ದಾಖಲಾತಿ ಅನ್ನೋದು ಬೇಕಲ್ಲ. ಹಾಗಾದ್ದರಿಂದ ತಕ್ಷಣ ಕಾನೂನು ತಿದ್ದುಪಡಿ ತಂದು ನಮ್ಮ ಕೃಷಿ ಮಾಡಿದ ಜಮೀನುಗೆ ಹಕ್ಕು ಸಾಗುವಳಿ ಚೀಟಿ ಕೊಡಬೇಕು. ಮನೆ ದಳಕ್ಕೆ 94C ಅರ್ಜಿ ಕೊಟ್ಟವ್ರದ್ದು ಕೂಡಲೇ ಬಂದು ಪರಿಶೀಲನೆ ಮಾಡಿ ಒಟ್ರಾಶಿಯಲ್ಲಿ ನಮ್ಗೆ ಕಾನೂನುಬದ್ಧವಾದ ದಾಖಲಾತಿ ಮಾಡಿಕೊಡ್ಬೇಕು. ತಹಶೀಲ್ದಾರ ಬರಬೇಕು, ಅವರೇ ನಿಂತು ಅದಕ್ಕೆ ಫೋಟೋ ತೆಗೆದು ಎಲ್ಲ ಕ್ರಮ ಇದೆಯಲ್ಲ, ಅದನ್ನು ಮಾಡಿ ನಮಗೆ ಪಾಣಿ ಹಾಕಿಕೊಡ್ಬೇಕು. ಮನೆದಳಕ್ಕೂ ಪಾಣಿ ಹಾಕಿಕೊಡ್ಬೇಕು. ಅವರು ಹಾಕಿಕೊಟ್ಟು ಈ ಸೊತ್ತಿಗೆಲ್ಲ ಅವಕಾಶ ಮಾಡಿಕೊಟ್ಟು ಅಂಥ ದಾಖಲಾತಿಯನ್ನು ಒದಗಿಸಿ ಸರ್ಕಾರ ಕಾನೂನು ತಂದು ಆದೇಶ ಮಾಡಿ ನಮಗೆ ನಮ್ಮ ಪರ ಸರ್ಕಾರ ನಿಲ್ಲಬೇಕು ಅನ್ನೋದು ನಮ್ಮ ಬೇಡಿಕೆ. ಹಾಗೆ ಕಸ್ತೂರಿ ರಂಗನ ವರದಿ ಮತ್ತು ಹುಲಿ ಯೋಜನೆಯನ್ನು ಯಾವುದೇ ಕಾರಣಕ್ಕೂ ತರಬಾರ್ದು, ಮಲೆನಾಡಂತೂ ನಾಶ ಮಾಡಬಾರ್ದು ಅಂಥದ್ದನ್ನೆಲ್ಲ ಯಾವುದೇ ವರದಿಗಳಿದ್ದರೂ ಕೂಡಲೇ ಅದನ್ನು ರದ್ದುಗೊಳಿಸಬೇಕು. ಈ ತರಿ ಜಮೀನಲ್ಲಿ ಈಗ ನೋಡಿ, ಗದ್ದೆ ಊಟಕ್ಕೆ ನಮಗೆ ಬೇಕಾಗಿದೆ ಅಕ್ಕಿ, ಭತ್ತ ಬೆಳೆದಿದ್ದರೆ ಎಲ್ಲಿ ಎಲ್ಲ ಭತ್ತ ಬೆಳೆ ಗದ್ದೆಗಳನ್ನೆಲ್ಲ ಲೇಔಟ್ಗಳು ಮಾಡಿ ಇದು ಮಾಡಿದ್ದಾರೆ. ಮತ್ತು ಎಲ್ಲ ಸಾಗುವಳಿ ಮಾಡಲಿಕ್ಕೆ, ಯಾಕಂದರೆ ನೆಟ್ಟಿ ಮಾಡೋದಕ್ಕೆ ಮಳೆ ಅಂತ ಬರೋದಿಲ್ಲ ಜನ, ಆಮೇಲೆ ಬಿಸಿಲು ಅಂತೇಳಿ ಗದ್ದೆ ಕೊಯ್ಲಿಗೂ ಜನ ಇಲ್ಲ ಅಂತ ಈಗ ಮಿಷನ್ಗಳೆಲ್ಲ ಇರೋದ್ರಿಂದ ಏನೋ ಸ್ವಲ್ಪ ಇದು ಮಾಡ್ತಾಯಿದ್ದಾರೆ. ಅದರದ್ದು ಎಲ್ಲ ಗದ್ದೆಗಳೇ ಹೊಡ್ಲಿಬಿಟ್ಟಾರೆ. ಅದಕ್ಕೆ ಅವ್ರನ್ನ ಈಗ ನಮ್ಮ ಕೃಷಿ ಜಮೀನುಗಳನ್ನು ಅನ್ನ ತಿನ್ನೋದೇ ಭತ್ತ, ಭತ್ತದಿಂದ ಅಕ್ಕಿ ಮಾಡಿ ತಿನ್ನೋದ್ರಿಂದ ಅವರಿಗೆ ಒಂದು ಎಕರೆಗೆ ಇಷ್ಟು ಅಂತೇಳಿ ಸಹಾಯಧನ ನೀಡಬೇಕು. ಆಗ ಹೆಚ್ಚಿನ ಜನ ಸ್ವಲ್ಪ ನಮ್ಮ ಕೃಷಿ ಬಗ್ಗೆ, ತರಿಯ ಕೃಷಿ ಬಗ್ಗೆ ಮಾಡಲಿಕ್ಕೆ ಹೊರಡ್ತಾರೆ. ಆಗ ಸ್ವಲ್ಪ ಭತ್ತಗಳು ಬೆಳೀತಾರೆ, ಎಲ್ಲರಿಗೂ ಅದು ಅನುಕೂಲ ಆಗ್ತದೆ. ಸರ್ಕಾರ ಇದನ್ನು ತಕ್ಷಣ ಕ್ರಮ ತಗೊಂಡು ಒಂದು ಎಕರೆಗೆ ಇಷ್ಟು ಅಂತ ಹಣ ಅವರು ಇವರಿಗೆ ಸಹಾಯಧನವಾಗಿ ನೀಡಬೇಕು. ಆಮೇಲೆ ಕೆರೆಕಟ್ಟೆ ಭಾಗದ ಸಮಸ್ಯೆ ಒಂದಿದೆ, ಭಾರಿ ದೊಡ್ಡ ಸಮಸ್ಯೆ ಅದು. ಅದರಲ್ಲಿ ಏನಂದರೆ ಈಗಾಗಲೇ ಕೆಲವರದು ಮೀಟಿಂಗಲ್ಲೆಲ್ಲ ಪಾಸಾಗಿ ಹಣ ಇದುವರೆಗೂ ಬಿಡುಗಡೆಯಾಗಿಲ್ಲ. ಅಂಥವರಿಗೆ ಹಣ ತಕ್ಷಣ ಬಿಡುಗಡೆ ಮಾಡಬೇಕು ಸರ್ಕಾರ. ಹಾಗೆ ಕೆಲವರಿಗೆ ರಿಕಾರ್ಡ್ಗಳು ಇರುವುದಿಲ್ಲ, ಒಂದು ಮನೆ ಕಟ್ಕೊಂಡಿರ್ತಾನೆ, ಹಾಗೆ ಒಂದು ಸ್ವಲ್ಪ ಎಲ್ಲರೂ ಕೃಷಿ ಜೀವನಕ್ಕೋಸ್ಕರ ಅವರು ಜಮೀನು ಮಾಡ್ಕೊಂಡಿರ್ತಾರೆ. ಹಾಗೆ ಕೆಲವರು ತುಂಬ ಜಮೀನು ಇದ್ದರು ಇರ್ತಾರೆ, 2 ಎಕರೆ 3 ಎಕರೆ ಅಂತಾರೆ. ಅವರು ಈಗ ಇವರು ಪರಿಹಾರ ಕೊಟ್ಟನ್ನು ತಗೊಂಡು ಹೋದರೆ ಹೊರಗಡೆ ಜಮೀನು ಕೊಡ್ಲಿಕ್ಕೆ ಆಗೋದಿಲ್ಲ, ಎನ್ನಪುರ ಅಲ್ಲೆಲ್ಲ ಇವ್ರ ದುಡ್ಡಿಗೆ ಸಿಕ್ಕೋದಿಲ್ಲ. ಸರಿಯಾದ ನ್ಯಾಯವಾದ ರೇಟ್ ಕೊಡಬೇಕು ಒಂದು. ಆಮೇಲೆ ಶೃಂಗೇರಿ ತಾಲೂಕಿನಂತ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಸರಿಯಾದ ಡಾಕ್ಟ್ರುಗಳೇ ಇಲ್ಲ. ಹಾಗೆ ಆಸ್ಪತ್ರೆನೂ 100 ಬೆಡ್ಡಿನ ಆಸ್ಪತ್ರೆ ಇದು ಮಾಡ್ತೀವಿ ಅಂತೇಳಿ ಶಾಂಕ್ಷನ್ ಆಗಿದೆ ಅಂತೆಲ್ಲ ಹೇಳಿದ್ರು. 2-3 ಕಡೆ ಜಾಗ ಬೇರೆ ನೋಡಿದ್ರು, ಯಾವ ಜಾಗನೂ ಇದುವರೆಗೆ ಆಗಿಲ್ಲ. ಆದ್ದರಿಂದ ತಕ್ಷಣ ಆಸ್ಪತ್ರೆಯನ್ನು ಇದು ಮಾಡಬೇಕು. ಅಲ್ಲೇ ತಾಲೂಕು ಪಂಚಾಯತಿನೂ ಆಸ್ಪತ್ರೆಯೂ ಒಡೆದು ಬೇಕಾದ್ರೆ ಈ ತಾಲೂಕು ಪಂಚಾಯತಿನಲ್ಲಿ ಕೆಳಗಡೆ ಹಳೆ ಆಸ್ಪತ್ರೆಯಲ್ಲಿ ಬೇಕಾದ್ರೆ ಮಾಡಿ ಅಲ್ಲಿ ಒಟ್ಟಿಗೆ ಆಸ್ಪತ್ರೆ ಕಟ್ಟಿದ್ರೆ ಅಲ್ಲೇ ಇದಾಗ್ತದೆ ಅಂಥದ್ದೆಲ್ಲ ಅವಕಾಶ ಇದೆ. ಸರ್ಕಾರ, ನಮ್ಮ ಶಾಸಕರು ಅದಕ್ಕೊಂಚೂರು ಮನಸ್ಸು ಮಾಡಿ ಪ್ರಯತ್ನ ಪಡ್ತಾ ಇದ್ದಾರೆ. ಅದ್ರ ಬಗ್ಗೆ ಏನಿಲ್ಲ, ಸರ್ಕಾರದ ಗಮನ ತಗೊಂಡು ಅದನ್ನು ನಮಗೆ ಮಾಡಿಸಿಕೊಟ್ರೆ ತುಂಬ ಅನುಕೂಲ ಆಗ್ತದೆ. ಹಾಗೆ ಎಲ್ಲರದ್ದು ಬೇಡಿಕೆ ಇದೆ, ಡೆಲಿವರಿಗೆ ಡಾಕ್ಟ್ರೇ ಇಲ್ಲ ಅದಕ್ಕೆ ಅಂತ ಡಾಕ್ಟ್ರು ಒಂದು ತಕ್ಷಣ ಕರೆಸಿಕೊಟ್ರೆ ತುಂಬ ಅನುಕೂಲ ಆಗ್ತದಂತ ನಮ್ಮ ಬೇಡಿಕೆ. ಇದು ನಮ್ಮ ಈ ಬೇಡಿಕೆಗಳು ಈ ಒತ್ತುವರಿ ಅಂದರೆ 4(1) ಸಮಸ್ಯೆಯಿಂದ 17 ಮಾಡೋದರಲ್ಲಿ ಭಾರಿ ದೊಡ್ಡ ಒಂದು ಸಮಸ್ಯೆ ಇದೆ. ಹೆಚ್ಚಿನ ರೈತರು, ಶೃಂಗೇರಿ ತಾಲೂಕಿನ ರೈತರು, ರೈತ ಕಾರ್ಮಿಕರು, ಜನಸಾಮಾನ್ಯರು, ಸಂಘ ಸಂಸ್ಥೆಗಳು, ಎಲ್ಲ ಸಂಘ ಸಂಸ್ಥೆಗಳು ಮತ್ತು ಸ್ತ್ರೀಶಕ್ತಿ ಸಂಘದವರು ಹೆಚ್ಚಿನಾಗಿ ಈಗಲೇ ಅವರು ಎಚ್ಚೆತ್ತು ನಮ್ಮ ಅಂದರೆ ಒಬ್ಬ ಗಂಡ ಅಂದರೆ ಹೆಂಡತಿ ಒಂದೇ ಒಂದು ದೊಡ್ಡ ಸಂಸಾರ ನಮ್ಮ ಎಲ್ಲ ಕಡೆಯೂ. ಈಗ ಒಬ್ಬಂದು ಯಾರದೇ ಹೋದರೂ ಇದಾಗ್ತದೆ. ಈಗಲೇ ಅವರೆಲ್ಲ ಎದ್ದು ಬಂದು ಹೋರಾಟದಲ್ಲಿ ಭಾಗಿಯಾದರೆ ಈ ಸಮಸ್ಯೆ ಖಂಡಿತ ಸರ್ಕಾರದ ಗಮನ ಸೆಳೀಬೋದು, ಈ ಸಮಸ್ಯೆ ಬಗೆಹರಿಬೋದು. ಇಲ್ಲ ಅವರೇನೋ ಮಾಡ್ತಾರೆ ನಾವ್ಯಾಕೆ ಹೋಗೋದನ್ನಂದರೆ ಖಂಡಿತ ಈ ಸಮಸ್ಯೆ ಬಗೆಹರಿದಿಲ್ಲ. ಹಾಗೆ ಇಡೀ ನಮ್ಮ ತಾಲೂಕಿನ ಹೋರಾಟ ಕರೆದೀವಿ. ಆದರೆ ಕ್ಷೇತ್ರ ಮಟ್ಟದ ಎಲ್ಲ ಇವರು ಬಂದು ಇಲ್ಲಿ ಭಾಗವಹಿಸಿದರೆ, ನಮಗೂ ಒಂದು ಬೆಂಬಲ ಸೂಚಿಸಿದರೆ, ಶೃಂಗೇರಿ ಶಾರದೆಯ ಪಾದದಿಂದ ನಾವು ಈ ಹೋರಾಟವನ್ನು ನಡೆಸಿ ಇದು ಮಾಡಿದ್ರೆ ಮುಂದೆ ಒಳ್ಳೆಯದಾಗ್ಬೋದು ಅನ್ನೋದು ನಮ್ಮ ಅಭಿಪ್ರಾಯ. ಎಲ್ಲ ಕ್ಷೇತ್ರ ಮಟ್ಟದವರು, ಜಿಲ್ಲಾ ಮಟ್ಟದ ಎಲ್ಲೆಲ್ಲಿ ಸಮಸ್ಯೆ, ಮೂಡಿಗೆರೆಯಲ್ಲಿ ಸಮಸ್ಯೆ ಇದೆ, ಕಳಸದಲ್ಲಿದೆ, ಎಲ್ಲರೂ ಆ ದಿನ ಇಲ್ಲಿ ಬಂದು ಭಾಗವಹಿಸಿ ನಮ್ಮ ಇದು ಹೋರಾಟಕ್ಕೆ ಬೆಂಬಲ ಸೂಚಿಸಿದ್ರೆ ಖಂಡಿತ ಎಲ್ಲ ಕಡೆಯೂ ಸಮಸ್ಯೆ ಬಗೆಹರಿಸ್ಬೋದು ಅಂತೇಳಿ ನಮ್ಮ ಅಭಿಪ್ರಾಯ ಪಡ್ತಿದ್ದೀವಿ. ಅಧಿಕಾರಿಗಳು ತಹಶೀಲ್ದಾರಿಗೆ ಒಂದು ಕೊಟ್ಟಿದ್ದೀವಿ, ಒಂದು ಪೊಲೀಸಿಗೆ ಒಂದು ಲೆಟ್ರ್ ಕೊಟ್ಟಿದ್ದೀವಿ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಭಾಗವಹಿಸ್ಬೇಕು ಆ ದಿನ ಅಂತ ಕೇಳಿದ್ದೀವಿ. ಹಾಗೆ ನಮ್ಮ ಶಾಸಕರು ಭಾಗವಹಿಸ್ಬೇಕಂತ ಬೇಡಿಕೆ ಇಟ್ಟಿದ್ದೀವಿ. ಹಾಗೆ MP ಅವರು ಭಾಗವಹಿಸಬೇಕು ಅಂತ ಇದ್ದೀವಿ. ಜಿಲ್ಲಾಧಿಕಾರಿಗಳು ಭಾಗವಹಿಸಬೇಕು, DF ಅವರು ಭಾಗವಹಿಸಬೇಕು, ಸೆಟ್ಲ್ಮೆಂಟ್ ಆಫೀಸರ್ ಭಾಗವಹಿಸಬೇಕು. ಹಾಗೆ ಕಂದಾಯ ಇಲಾಖೆ ಎಲ್ಲ ಅಧಿಕಾರಿಗಳು ಆ ದಿನ ಅಲ್ಲಿರಬೇಕು, ಅರಣ್ಯ ಅಧಿಕಾರಿಗಳು ಎಲ್ಲರೂ ಅಲ್ಲಿರಬೇಕು, ಕೃಷಿ ಇಲಾಖೆಯರು ಇರಬೇಕು, ತೋಟಗಾರಿಕೆಯರು ಇರಬೇಕು, ಮೆಸ್ಕಾಮಿನವರು ಇರಬೇಕು, ಇನ್ನು ಮುಂತಾದ ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳೆಲ್ಲರೂ ಅಲ್ಲಿದ್ದು ನಮಗಿದು ಮಾಡಬೇಕು. ಒಂದು ವೇಳೆ ಅವರು ಬರದೇ ಇದ್ದಲ್ಲಿ, DC ಆಗಲಿ, DF ಆಗಲಿ, ಸೆಟ್ಲ್ಮೆಂಟ್ ಆಫೀಸರೆಲ್ಲ ಬರದೇ ಇದ್ದಲ್ಲಿ ಏನಾದ್ರು ಹೋರಾಟ ಉಗ್ರ ತಗೊಂಡ್ರೆ ಅದಕ್ಕೆ ಅವರೇ ಜವಾಬ್ದಾರಿ ಹೊರತು ನಾವಲ್ಲ. ಯಾಕಂದ್ರೆ ನಮ್ಮ ಸಮಸ್ಯೆಗೆ ನಾವು ಅವ್ರನ್ನ ಒಳ್ಳೆಯ ರೀತಿಯಲ್ಲಿ ಮಾತುಕತೆ, ನಮಗೆ ಏನು ಉತ್ತರ ಕೊಡ್ತಾರೋ ಅನ್ನೋ, ನಮ್ಮ ಸಮಸ್ಯೆ ಏನು ಕಾನೂನು ಇದೆ ಅನ್ನೋ ಉತ್ತರ ಕೊಡಲಿ ಅನ್ನೋ ಉದ್ದೇಶದಿಂದ ಅವ್ರನ್ನ ಕರೆಸ್ತಿದ್ದೀವಿ. ಅವ್ರು ಬರಲೇಬೇಕು. ಯಾಕಂದ್ರೆ ನಮ್ಮ ಹೋರಾಟ ನಾವೇ ಈ ದೇಶಕ್ಕೆ ಅನ್ನ ಕೊಡೋವನೇ ರೈತರು, ರೈತ ಕಾರ್ಮಿಕರು ನಾವೇ ಕೊಡು. ಆದ್ರೆ ನಮ್ಮನ್ನೇನಾದ್ರು ಕಡೆಗಣಿಸ್ಬಾರ್ದು, ಬಂದೇ ಬರ್ತಾರೆ ನಮಗೆ ಭರವಸೆ ಇದೆ. ಹಾಗಾದ್ರಿಂದ ತಾವು ದಯವಿಟ್ಟು ಅವರೆಲ್ಲರೂ ಬಂದು ನೀವು ನಮಗೆ ಸಹಕರಿಸ್ಬೇಕಂತ ಅಧಿಕಾರಿಗಳನ್ನೆಲ್ಲ ನಾನು ಕೇಳ್ಕೊತ ಇದ್ದೀವಿ.